ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ತಾಲೂಕಿನ Nagarabetta ದ ಬಸ್ ನಿಲ್ದಾಣದ ಬಳಿ ಇರುವ ಆಕ್ಸ್ಫರ್ಡ್ ಮಟ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಮಾರ್ಚ್ ಇಪ್ಪತ್ನಾಲ್ಕರಂದು ಜ್ಯೂನಿಯರ್ ಟ್ಯಾಲೆಂಟ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ಪರ್ಧೆ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಚೇರ್ಮನ್ ಬಿಜಿ ಮಠ್ ತಿಳಿಸಿದರು.
ಪಾಲಕ ಬಂಧುಗಳು ಹಾಗೂ ಪೋಷಕರಲ್ಲಿ ವಿನಂತಿ. ದಿನಾಂಕ ಇಪ್ಪತ್ತ್ನಾಲ್ಕು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕು ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಈ ಎಸ್ ಡಿ ಕೆ ಪ್ರೌಢಶಾಲೆ Nagarabetta ದಲ್ಲಿ Oxford Mutts junior talent award ಆ, ಪರೀಕ್ಷೆಯನ್ನು ಇಡಲಾಗಿದೆ. ಆ ದಿವಸ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪರೀಕ್ಷೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುವ ಜೊತೆಗೆ, ಪ್ರಥಮ ಬಹುಮಾನವಾಗಿ ನಲವತ್ತೈದು ಸಾವಿರ ರೂಪಾಯಿ, ಎರಡನೇ ಸ ಎರಡನೇ ಬಹುಮಾನವಾಗಿ ನಲವತ್ತು ಸಾವಿರ, ಮೂರನೇ ಬಹುಮಾನ ಮೂವತ್ತೈದು ಸಾವಿರ, ನಾಲ್ಕನೇ ಬಹುಮಾನ ಮೂವತ್ತು ಸಾವಿರ, ಹೀಗೆ ಬಹುಮಾನ ಇರ್ತವೆ. ಈಗ ನಮ್ಮ ಒಂದು ಈ ಟ್ಯಾಲೆಂಟ್ ಅವಾರ್ಡಿನಲ್ಲಿ ಈ ಬಹುಮಾನ ಅಂದರೆ ಕ್ಯಾಶ್ ಪ್ರೈಸ್ ಆಗಿ ಇಪ್ಪತ್ತು ಸಾವಿರ ಕೊಡ್ತದೆ. ಉಳಿದಿದ್ದು ಶಿಷ್ಯ ವೇತನ ಇಪ್ಪತ್ತೈದು ಸಾವಿರ ರೂಪಾಯಿ, ಅಂದರೆ ಪ್ರಥಮ ಬಂದ ಮಕ್ಕಳಿಗೆ. ಅದೇ ರೀತಿಯಾಗಿ ಈ ದ್ವಿತೀಯ ಬಂದ ಮಕ್ಕಳಿಗೆ ಹದಿನೈದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಇರ್ತದೆ, ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಶಿಷ್ಯ ವೇತನ ಇರ್ತದೆ. ಅದೇ ರೀತಿಯಾಗಿ ಈ ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಇರ್ತದೆ, ಅದೇ ಅದರ ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಶಿಷ್ಯ ವೇತನ ಇರ್ತದೆ. ನ್ಯಾ- ನಾಲ್ಕನೇ ಬಹುಮಾನ ಮೂವ ಮೂವತ್ತು ಸಾವಿರ ರೂಪಾಯಿ ಇದ್ದು, ಐದು ಸಾವಿರ ರೂಪಾಯಿ ನಗದು ಹಾಗೂ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಶಿಷ್ಯ ವೇತನ ಇರ್ತದೆ. ಈ ಆಮೇಲೆ ನಾಲ್ಕು ಮಕ್ಕಳಿಗೆ ಸಮಾಧಾನಕರ ಬಹುಮಾನಗಳನ್ನು ನೀಡಲಾಗ್ತದೆ. ರೂಪಾಯಿ ಎರಡು ಸಾವಿರ ನಗದು ಹಾಗೂ ಇಪ್ಪತ್ತು ಸಾವಿರ ರೂಪಾಯಿ ಶಿಷ್ಯ ವೇತನವನ್ನು ನೀಡಲಾಗ್ತದೆ. ಒಟ್ಟು ನಗದು ಬಹುಮಾನ, ಶಿಷ್ಯ ವೇತನ ಸೇರಿ ಒಂದು ವರ್ಷಕ್ಕೆ ಆ, ಏಳು ಏಳು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿ ನಾವು ಮಕ್ಕಳಿಗೆ ನೀಡಲಾಗ್ತದೆ. ಈ ಒಂದು ಅತ್ಯುತ್ತಮವಾದ ಸಮಯದ ಸದಾವಕಾಶವನ್ನು ತಾವು ಬಳಸಿಕೊಳ್ಳಬೇಕಾಗಿ ಪಾಲಕರಲ್ಲಿ ವಿನಂತಿ. ಈ ಒಂದು ಮ ವರ್ಗಗಳು ಐದು, ಆರು, ಏಳು ಮತ್ತು ಎಂಟು, ಒಂಬತ್ತನೇ ಪ್ರವೇಶಕ್ಕಾಗಿ ಮಾತ್ರ ಇರ್ತದೆ. ಇದರಲ್ಲಿ ಸ್ಟೇಟ್ ಹಾಗೂ ಸಿ ಬಿ ಎಸ್ ಸಿಲೆಬಸ್ ಮಕ್ಕಳು, ಕನ್ನಡ ಮತ್ತು ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ಭಾಗವಹಿಸಬಹುದು. ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪರೀಕ್ಷೆಗಳು ಪ್ರಾರಂಭ ಆಗ್ತವೆ. ಈ Nagarabetta ಬಸ್ ಸ್ಟ್ಯಾಂಡ್ ಹತ್ತಿರ ಇರ್ತಕ್ಕಂಥ ಮಟ್ಸ್ ಆಕ್ಸ್ಫರ್ಡ್ ಮಡ್ಸ್ ಇನ್ಸ್ಟಿಟ್ಯೂಟ್ನಲ್ಲಿ ಈ ಒಂದು ಪರೀಕ್ಷೆಗಳು ನಡೀತವೆ. ಬಸ್ ಸ್ಟ್ಯಾಂಡ್ ಹತ್ರ ಎಲ್ಲ ಜನರು ಬಂದು ಈ ಪರೀಕ್ಷೆಯಲ್ಲಿ, ಅಂದರೆ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳು ಬಂದು ಪರೀಕ್ಷೆಯಲ್ಲಿ ಭಾಗವಹಿಸಿ ತಮ್ಮ ಒಂದು ಒಳ್ಳೆಯ ಸದಾವಕಾಶವನ್ನು ಬಳಸಿಕೊಂಡು ಬಹುಮಾನವನ್ನು ಗೆಲ್ಲಬೇಕಾಗಿ ತಮ್ಮಲ್ಲಿ ವಿನಂತಿ.
ಹೆಚ್ಚಿನ ಮಾಹಿತಿಗೆ ಮೊಬೈಲ್ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ನಾಲ್ಕು ಎರಡು ಎರಡು ಏಳು ಐದು ಒಂಬತ್ತು, ಏಳು ಸೊನ್ನೆ ಒಂದು ಒಂಬತ್ತು ಎರಡು ಐದು ಒಂದು ಒಂಬತ್ತು ಎರಡು ಮೂರು, ಒಂಬತ್ತು ಆರು ಎಂಟು ಆರು ಒಂಬತ್ತು ಸೊನ್ನೆ ಆರು ಒಂದು ಸೊನ್ನೆ ಒಂದು ಅನ್ನ ಸಂಪರ್ಕಿಸಬಹುದಾಗಿದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.